Mahanati winner Priyanka ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಗೆ ಅವ್ರ ಹತ್ರನೇ ಒಂದಷ್ಟು ಮಾತಾಡೋಣ, ಹೇಗಿತ್ತು ಆ ಶೋ, ಅವರು ವಿನ್ನರ್ ಬೇರೆ ಆಗಿದ್ದಾರೆ, ಯಾವ ತರ ಆ ಮೂಮೆಂಟ್ ಇತ್ತು ಅಂತ ಅವ್ರನ್ನ ಕೇಳೋಣ. Hello, first of all congratulation Priyanka,
ನಮಸ್ತೆ, thank you.
ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ, ನೀವು?
ನಾನು ಸೂಪರ್. ನೋಡಕ್ಕಂತೂ ಸಖತ್ತಾಗಿದ್ದೀರಾ, ಮೈಸೂರು ಪಾಕ್ ತರ ಇದ್ದೀರಾ, ಅದು ಬೇರೆ ಮೈಸೂರವರು, ಸೊ ಹಾಗೆ ಇದ್ದೀರಾ.
Thank you ma'am, thank you so much.
Ramesh sir ನಿಂತಿರ್ತಾರೆ, ಪಕ್ಕದಲ್ಲಿ ನೀವಿರ್ತೀರಾ, ಈ ಕಡೆ ಧನ್ಯಶ್ರೀ ಇರ್ತಾರೆ. ಸೊ ಆ ಕೈ ಇಟ್ಕೊಂಡು ಮಹಾನಟಿದು ಫಿನಾಲೆ ಕಿರೀಟ ಬರುವಂತಹ ಕೈ ಎತ್ತಬೇಕೀಗ, ಯಾರು ವಿನ್ನರು ಅಂತ ಆ ಮೂಮೆಂಟ್ ಹೇಗಿತ್ತು?
ತುಂಬ ಖುಷಿ ಆಗ್ತಿತ್ತು ಆ ಮೂಮೆಂಟ್. ನಾನು ಆ ಸ್ಥಾನಕ್ಕೆ ಬಂದು ನಿಂತಿದ್ದೀನಿ, ಆ ಪ್ಲೇಸಲ್ಲಿ ನಿಂತಿದ್ದೀನಿ ಅನ್ನೋದಕ್ಕೆ ನನಗೆ ಮೊದಲನೇದಾಗಿ ಖುಷಿಯಾಗಿದ್ದು. ಇನ್ನೊಂದು ಕಡೆ ಭಯನೂ ಆಗ್ತಾಯಿತ್ತು, ಓಕೆ ಯಾವ ಮೂಮೆಂಟಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಹ್ಮ್
ಸೊ ಎಲ್ಲ ನನ್ನ ಇಷ್ಟು ವಾರ ನಾನು ಏನೇನು ಮಾಡಿದ್ದೀನಿ ಎಲ್ಲ ನನ್ನ ತಲೇಲಿ ಓಡ್ತಾ ಇತ್ತು, ಏನು ಮಾಡಿದ್ದೀನಿ, ಇವಾಗ ಯಾರು ಕೈ ಎತ್ತುತ್ತಾರೆ.
ಹ್ಮ್
ಸೊ ಆ ಭಯನೂ ಇತ್ತು, ಒಂದು ಸಂತೋಷನೂ ಕೂಡ ಇತ್ತು. ಆ ಮೂಮೆಂಟ್ ತುಂಬ ಬೆಸ್ಟ್ ಮೂಮೆಂಟ್ ಮತ್ತು ನನ್ನ ಲೈಫಲ್ಲೇ ಹೇಳ್ಕೊಳ್ಳೋ ಅಂಥ ಮೂಮೆಂಟ್ ಅದು. ತುಂಬ ಖುಷಿ ಆಯಿತು.
ಕಣ್ಮುಚ್ಕೊಂಡ್ ಬೇರೆ ಇದ್ರಾ ಆ ಮೂಮೆಂಟಲ್ಲಿ? ಕಣ್ಮುಚ್ಕೊಂಡಿದ್ರ? ನಿಮ್ಮ ಕೈ ಎತ್ತದಾಗ ಹೇಗನ್ನಿಸ್ತು?
ತುಂಬ ಖುಷಿ ಆಯಿತು ಮ್ಯಾಮ್. ಮಹಾನಟಿ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ನಾನು ಬರ್ತೀನಿ ಅಂತಲೇ ನಾನು ಅಂದ್ಕೊಂಡಿರಲಿಲ್ಲ ಮೂರು ತಿಂಗಳ ಹಿಂದೆ. ಸೊ ಇವತ್ತು ನಾನು ಆ ಸ್ಥಾನಕ್ಕೆ ಬಂದು ನಿಂತು ನನ್ನ ಒಂದು ಕಲೆನ ಗುರುತಿಸಿ ನಾನು ಆ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದರೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಸೊ ಆ ಮೂಮೆಂಟ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಲ್ಲಿವರೆಗೂ ಬರ್ತೀನಿ ಅಂತ. ಸೊ ಅಲ್ಲಿವರೆಗೂ ಬಂದಿದ್ದೇ ನನಗೆ ಒಳ್ಳೆ ಖುಷಿ, ನನ್ನ ಬೆಸ್ಟ್ ಮೂಮೆಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹದಿನೈದು ಲಕ್ಷದ ಕಿರೀಟ ಕೊಟ್ರು.
ಹೌದು.
ಸೊ ಹೇಗನ್ನಿಸ್ತು ಆ ಮೂಮೆಂಟ್, ಹೇಗನ್ನಿಸ್ತು? ಕಿರೀಟ ಹಾಕೋದಂದ್ರೆ ಸುಮ್ಮನೆ ಅಲ್ಲ, ಎಲ್ಲರೂ ಅದನ್ನ ಹಾಕಕ್ಕಾಗಲ್ಲ, ಎಲ್ಲರೂ ವಿನ್ನರ್ ಆಗಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಸೊ ಹೇಗನ್ನಿಸ್ತು?
ತುಂಬ ಖುಷಿ ಆಗತ್ತೆ ಮ್ಯಾಮ್. ಯಾಕೆ ಅಂತ ಹೇಳಿದ್ರೆ ಮೂರು ತಿಂಗಳಿಂದ ನಾನು ಏನೂ ಅಲ್ಲ, ಸಾಮಾನ್ಯ ವ್ಯಕ್ತಿ, ಸಾಮಾನ್ಯ ಜನರ ಥರ ನಾನು ಕೂಡ ಇದ್ದೆ. ಆಗ ಒಂದು ಕನಸು ನನಗೆ, ನಾನು ಕೂಡ ಏನೋ ಒಂದು ಆಗಬೇಕು, ನಾನು ನಟಿ ಆಗಬೇಕು ಅನ್ನೋದು ನನ್ನ ಚಿಕ್ಕ ವಯಸ್ಸಿನಿಂದ ನನ್ನ ಕನಸಾಗಿತ್ತು. ಸೊ ಆ ಮೂಮೆಂಟಲ್ಲಿ ನಿಂತಾಗ ಏನೋ ಒಂಥರ ಸ್ಪೀಚ್ಲೆಸ್ ಮ್ಯಾಮ್, ಎಕ್ಸ್ಪೀರಿಯನ್ಸ್ ಹೇಳ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸ್ಪೀಚ್ಲೆಸ್ ನಾನು. ಓಕೆ, ನಾನು ಏನಾಗಿದ್ದೀನಿ ಇವಾಗ, ನಾನು ಈ ಸ್ಥಾನದಲ್ಲಿ ಬಂದು ನಿಂತಿದ್ದೀನಿ, ಮೂರು ತಿಂಗಳು ನಾನು ಏನು ಮಾಡಿದೆ, ನಾನು ಹಿಂಗೆ ಈ ಸ್ಥಾನದಲ್ಲಿ ಬಂದು ನಿಂತ್ಕೊಂಡೆ. ಸೊ ಪ್ರತಿಯೊಂದು ನಾನು ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ. ಸೊ ಅಷ್ಟು ಬೆಸ್ಟ್ ಮೂಮೆಂಟ್ ಅಂತ ಹೇಳ್ಬೋದು ಮ್ಯಾಮ್ ಅದು.